ರಂಜಿನಿ, ರಂಜಿನಿ.
ಓ ಅಳಿಯಂದ್ರು, ಬನ್ನಿ, ಚೆನ್ನಾಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾ, ನಾನು ಚೆನ್ನಾಗಿದ್ದೀನಿ. ಬನ್ನಿ ಕೂತ್ಕೊಳ್ಳಿ.
ಇಲ್ಲ, ಅದು ಇವತ್ತು ನಾನು ನನ್ನ ಫ್ರೆಂಡ್ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ. ಅವನಿಗೂ ಮದುವೆ ಫಿಕ್ಸ್ ಆಗಿದೆ. ಅವನು ಅವನ ಹುಡುಗಿ ಜೊತೆ ಬರ್ತಾ ಇದ್ದಾನೆ. ಅದಕ್ಕೆ ನಿನ್ನ ಹುಡುಗಿನೂ ಕರ್ಕೊಂಡು ಬಾರು ಅಂದ. ಅದಕ್ಕೆ ರಂಜಿನಿನ ಕರ್ಕೊಂಡು ಹೋಗೋಣ ಅಂತ ಬಂದೆ.
ರಾಜೀವ್, ನಿಂತ ಇದ್ದೀರಲ್ಲ, ಬನ್ನಿ ಕೂತ್ಕೊಳ್ಳಿ.
ರಂಜಿನಿ, ಅದು ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ಬೇಕು, ಅದಕ್ಕೆ ನಿನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ.
ಅದು ಕರ್ಕೊಂಡು ಹೋಗ್ಲೇಬೇಕಾ?
ಯಾಕತ್ತೆ, ರಂಜಿನಿನ ನನ್ನ ಜೊತೆ ಕಳ್ಸಕ್ಕಾಗಲ್ವಾ?
ಅದು ಇವತ್ತು ಸಂಜೆ ನಮ್ಮ ಮನೇಲಿ ಒಂದು ಪುಟ್ಟ ಕಾರ್ಯಕ್ರಮ ಇದೆ, ಅದಕ್ಕೆ. ಕಾರ್ಯಕ್ರಮನ? ಏನಮ್ಮ ಅದು? ನನ್ಗೆ ಗೊತ್ತಿಲ್ಲ. ನಿನ್ಗೇನ್ ಹೇಳಿದ್ರು ಮೊದಲು ಹೋಗಿ ಕಿರಣ್ ಹತ್ರ ಹೇಳ್ಬಿಡ್ತೀಯ, ಅದಕ್ಕೆ ನಾನು ನಿನ್ಗೆ ಈ ವಿಷಯನ ಹೇಳ್ಬಾರ್ದು ಅಂತ ಇದ್ದಿದ್ದು.
<laughs> ಏನತ್ತೆ ಅದು?
ಅದು ಕಿರಣ್ಗೆ ಒಬ್ಳು ಹುಡುಗಿನ ನೋಡಿದ್ದೀನಿ, ಅವನಿಗೂ ಇಷ್ಟ. ಆದರೆ ಅವನಿಗೆ ಇಷ್ಟ ಆಗಿರೋ ಹುಡುಗಿನೇ ನಾನು ಈ ಮನೆಗೆ ಸೊಸೆಯಾಗಿ ತರ್ತಿದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ.
<laughs> ಹಾಗಾದ್ರೆ ಸರ್ಪ್ರೈಸ್ ಅನ್ನಿ. ಒಳ್ಳೇದೇ ಆಯ್ತು ಅತ್ತೆ. ನಾನು ಕಿರಣ್ ಇಬ್ರು ಒಟ್ಟಿಗೆ ಮದ್ವೆ ಮಾಡ್ಕೊಂಡ್ಬಿಡ್ಬೋದಲ್ಲ. ನೀವು ಮಗಳ ಮದ್ವೆನು ಮಗನ ಮದ್ವೆನು ಒಂದೇ ಖರ್ಚಲ್ಲಿ ಮಾಡ್ಬಿಡ್ಬೋದು.
ಇವತ್ತು ಸಂಜೆ ಅವ್ರ ಮನೆಯವರೆಲ್ಲ ಬರ್ತಾ ಇದ್ದಾರೆ, ಅದಕ್ಕೆ ಹೇಳಿದ್ ನಾನು ಒಂದು ಚಿಕ್ಕ ಕಾರ್ಯಕ್ರಮ ಇದೆ ಅಂತ.
ಹೌದಾ, ಸರಿ ಅತ್ತೆ, ಪರವಾಗಿಲ್ಲ, ನಾನು ಒಬ್ಬನೇ ಹೋಗ್ತೀನಿ.
ಅಯ್ಯೋ, ನೀವು ಪ್ರೀತಿಯಿಂದ ರಂಜಿನಿನ ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿರ್ಬೇಕಾದ್ರೆ ನಾನು ನಿಮ್ಮನ್ನ ಒಬ್ಬರನ್ನೇ ಕಳಿಸ್ಲಾ? ಇಲ್ಲ ಇಲ್ಲ, ನೀವು ಕರ್ಕೊಂಡು ಹೋಗಿ. ಒಂದು 4, 4:30 ಹಂಗೆ ವಾಪಸ್ ಕರ್ಕೊಂಡು ಬಂದ್ರೆ ಸಾಕು.
ಸರಿ ಅತ್ತೆ, ಆಯ್ತು. ರಂಜಿನಿ, ಹೊರಡೋಣ.
ಹಾ ಅಮ್ಮ, ನಾನು ಇವ್ರ ಜೊತೆ ಹೋಗಿ ಬರ್ತೀನಿ. ನಿಮ್ಗೆ ಏನಾದರೂ ಹೆಲ್ಪ್ ಬೇಕಿತ್ತಾ? ಏನಿಲ್ಲ ಮಗಳೇ, ನಾನೆಲ್ಲ ನೋಡ್ಕೊಳ್ತೀನಿ, ನೀನು ಆರಾಮಾಗಿ ಹೋಗ್ಬಾ. ಹಾಗೂ ಏನಾದರೂ ಬೇಕಿದ್ರೆ ಚಿತ್ರ ಇರ್ತಾಳಲ್ಲ. ಸರಿ, ನಾನಿನ್ ಬರ್ತೀನಿ. ಮದುವೆ ಆಗ್ತಿರೋ ಜೋಡಿಗಳನ್ನ ನೋಡಕ್ಕೆ ಒಂದು ಖುಷಿ. ನಾಳೆ ಕಿರಣ್ ಮತ್ತೆ ಪುಷ್ಪ ಕೂಡ ಇದೇ ರೀತಿ ಸುತ್ತಾಡಕ್ ಹೋಗ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತಲ್ವಾ? ಈ ಕಡೆ ಸುಶೀಲಾ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಈ ಪಂಕಜ ಒಬ್ಳು ಎಲ್ಲಿಂದ ಗಂಟು ಬಿದ್ಲು ನನಗೆ, ಇವಳಿಂದ ನನ್ನ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ.
ಸುಶೀಲಾ, ಇದೇನೇ ಇದು, ಇಷ್ಟು ಆರಾಮಾಗಿ ಕೂತಿದ್ಯಾ?
ಇನ್ನೇನು, ಕಾಲಕ್ಕೆ ಗೆಜ್ಜೆ ಕಟ್ಕೊಂಡು ಡ್ಯಾನ್ಸ್ ಮಾಡ್ಬೇಕಾಗಿತ್ತಾ?
ಏನು, ನೀನ್ ಡ್ಯಾನ್ಸ್ ಮಾಡ್ತೀಯಾ? ಬೇಡ ಕಣೆ, ನಮ್ಗಿರೋದು ಇದು ಒಂದೇ ಮನೆ. ನೀನ್ ಡ್ಯಾನ್ಸ್ ಮಾಡಿ ಅದು ಹಾಳಾದ್ರೆ ನಾವೆಲ್ಲ ಎಲ್ಲಿಗೆ ಹೋಗೋದು?
ನೋಡಿ, ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡಿ ನೀವು.
ಏನೇ ಸುಶೀಲಾ, ಯಾವಾಗ ನೋಡಿದ್ರು ಮುಖ ಗಂಟಾಕೊಂಡೇ ಇರ್ತೀಯಲ್ಲೇ. ಇವತ್ತು ಪುಷ್ಪನ್ ಕರ್ಕೊಂಡು ಅವ್ರ ಮನೆಗೆ ಹೋಗ್ಬೇಕು, ಎಂತ ಒಳ್ಳೆ ಕಾರ್ಯಕ್ಕೆ ಹೋಗ್ತಾ ಇದೀವಿ. ನೀನ್ ನೋಡಿದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಕೂತಿದ್ಯಾ? ಅಲ್ಲ, ಇಷ್ಟು ದಿನ ಪುಷ್ಪಂಗೆ ಒಂದು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಬೇಕು ಅಂತ ಚಡ್ಪಡಿಸ್ತಿದ್ದೆ. ಈಗ ಎಲ್ಲ ಕಾಲ ಕೂಡ್ ಬಂದಿರುವಾಗ ಇದ್ಯಾಕೆ ಹೀಗೆ ಕೂತ್ಕೊಂಡಿದ್ಯಾ?
ಎಲ್ಲ ನನ್ನ ಕರ್ಮ.
ಸರಿ ಸರಿ, ನಾನು ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ಸ್ವೀಟ್ಸು ಎಲ್ಲ ತಗೊಂಡ್ ಬರ್ತೀನಿ. ಬೇಗ ಬೇಗ ರೆಡಿ ಆಗು, ಹಾಗೆ ಪುಷ್ಪನು ರೆಡಿ ಆಗಕ್ಕೆ ಹೇಳು.
ಸರಿ ಆಯ್ತು. ಈ ಕಡೆ ಪಂಕಜ ಬೇಗ ಬೇಗ ಅಡಿಗೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಡಿಗೆ ಮಾಡ್ತಿರ್ತಾಳೆ. ಅವಳಿಗಂತೂ ತುಂಬಾನೇ ಖುಷಿ ಇರುತ್ತೆ. ಅಮ್ಮ ಅಮ್ಮ, ರಂಜಿನಿ ಅಕ್ಕ ಇಲ್ಲಿ? ಅವಳ ರಾಜೀವ್ ಜೊತೆ ಎಲ್ಲ ಹೊರಗಡೆ ಹೋಗಿದ್ದಾಳೆ, ಸಾಯಂಕಾಲದಂಗೆ ಬರ್ತಾಳೆ. ಅಂದ್ರೆ ಇಲ್ಲಿ ಎಲ್ಲ ನಾನು ಒಬ್ಳೇ ರೆಡಿ ಮಾಡ್ಬೇಕಾ? ಹೋಗಮ್ಮ ನೀನು, ಅವಳಿಗೆ ನೀನು ಏನು ಕೆಲಸನೂ ಹೇಳಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕು. <laughs> ಇಲ್ಲ ಕಣೆ, ಅವಳು ಬೆಳಗ್ಗೆನೆ ನನ್ನ ಕೇಳಿದ್ಲು ಏನಾದರೂ ಹೆಲ್ಪ್ ಬೇಕಾ ಅಂತ. ರಾಜೀವ್ ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ, ರಂಜಿನಿನ ಎಲ್ಲೋ ಆಚೆ ಸುತ್ತಾಡಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ರು. ಬೇಡ ಅಂತ ಹೇಗೆ ಹೇಳಿ ಹೇಳು? ಅದಕ್ಕೆ ನೀನು ನನ್ನ ಜೊತೆ ಇರ್ತೀಯಲ್ಲ ಅಂತ ಅವಳನ್ನ ಹೋಗು ಅಂದೆ. ಅಂದೆ ಏನು ಮಾಡ್ತೀಯಾ? ದಿನ ಏನು ಮಾಡಲ್ಲ ಅಲ್ವಾ, ನಾನೊಬ್ಳೆ ಎಲ್ಲ ಮಾಡ್ಕೊಳ್ತಿದ್ನಲ್ಲ, ಇವತ್ತು ಅವರೆಲ್ಲ ಬರ್ತಾ ಇದ್ದಾರಲ್ಲ, ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳು ಅಷ್ಟೇ. ಅಮ್ಮ, ಅಣ್ಣಂಗೆ ಪುಷ್ಪ ಅದಕ್ಕೆ ಬರೋದು ಗೊತ್ತಾ? ಇಲ್ಲ, ನಾನು ಏನು ಹೇಳಿಲ್ಲ ಅವನಿಗೆ, ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಅವನಿಗೆ ಗೊತ್ತಿಲ್ದಂಗೆ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿರೋದು ನಾನು. ಅಮ್ಮ, ನಿಜವಾಗ್ಲೂ ಅವನು ಪುಷ್ಪ ಅದಕ್ಕೆನ ಪ್ರೀತಿ ಮಾಡ್ತಿದ್ದಾನೆ ಅಂತೀಯಾ? ಖಂಡಿತ ಮಾಡ್ತಾ ಇದ್ದಾನೆ. ಪ್ರತಿಯೊಂದರಲ್ಲೂ ನಾನು ಅವನನ್ನು ಟೆಸ್ಟ್ ಮಾಡಿದ್ದೀನಿ ಗೊತ್ತಾ? ಸಾಯಂಕಾಲ ಗೊತ್ತಾಗುತ್ತಲ್ಲ, ನೋಡೋಣ. ಸರಿ ಸರಿ, ನಾನು ಬೇಗ ಬೇಗ ಅಡುಗೆ ಕೆಲಸ ಮುಗಿಸಿ ಆಮೇಲೆ ನಿನಗೂ ಸಹಾಯ ಮಾಡ್ತೀನಿ. ನಿನಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಹೋಗು. ಸರಿ. ಸಾಯಂಕಾಲ ಪುಷ್ಪ ಮನೆಯವರೆಲ್ಲ ಪಂಕಜನ್ ಮನೆಗೆ ಬರ್ತಾರೆ. ಕಾಫಿ ತಿಂಡಿ ಎಲ್ಲ ಆದ್ಮೇಲೆ.
ಇಷ್ಟೊತ್ತಾದ್ರೂ ನಿಮ್ಮ ಮಗ ಬರಲೇ ಇಲ್ಲ?
ಇನ್ನೇನು ಬರೋ ಹೊತ್ತು. ಆದರೆ ನಾನು ನೀವು ಬರೋ ವಿಚಾರನ ಅವನಿಗೇನು ಹೇಳಿಲ್ಲ, ಅವನಿಗೆ ಸರ್ಪ್ರೈಸ್ ಆಗಿರಲಿ ಅಂತ.
ಒಳ್ಳೇದೇ ಆಯ್ತು ಬಿಡಿ.
ಹೀಗೆ ಎಲ್ಲರೂ ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಕಿರಣ್ ಬರ್ತಾನೆ. ಪುಷ್ಪನ್ ನೋಡಿದ ತಕ್ಷಣ ಕಿರಣ್ಗೆ ತುಂಬಾನೇ ಸಂತೋಷ ಆಗುತ್ತೆ.
ಬಾಪ್ಪ. ಅಂಕಲ್ ಹೇಗಿದ್ದೀರಾ? ಆಂಟಿ ಆರಾಮ? ಪುಷ್ಪ ಅವರೇ? ಎಲ್ಲರೂ ಆರಾಮಪ್ಪ.
ಅದು ಕಿರಣ್, ಈ ಊರಲ್ಲಿ ಪುಷ್ಪಂಗೆ ಯಾವುದೋ ಹುಡುಗನ್ ನೋಡಿದಾರಂತೆ, ಅದಕ್ಕೆ ಇಲ್ಲಿಗೆ ಬಂದಿದ್ರು. ಹೇಗೂ ನಮ್ಮೂರಿಗೆ ಬಂದಿದ್ರಲ್ಲ, ಅದಕ್ಕೆ ನಮ್ಮ ಮನೆಗೆ ಬನ್ನಿ ಅಂತ ಕರೆದೆ, ಬಂದ್ರು. ಇದನ್ನು ಕೇಳಿದ ತಕ್ಷಣ ಕಿರಣ್ಗೆ ಸ್ವಲ್ಪ ಬೇಜಾರಾಗುತ್ತೆ.
ಹೌದಾ? ಸರಿ, ನೀವೆಲ್ಲ ಮಾತಾಡ್ತೀರಿ, ನಾನು ಸ್ವಲ್ಪ ಫ್ರೆಶ್ ಆಗಿ ಬರ್ತೀನಿ.
ಮಗ ಸ್ವಲ್ಪ ಬೇಜಾರಾಗಿರೋದನ್ನ ಪಂಕಜ ಗಮನಿಸ್ತಾಳೆ. ಎಲ್ರೂ ಖುಷಿಯಾಗಿದ್ರೆ ಸುಶೀಲಾ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಕೂತಿರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಕಿರಣ್ ಬರ್ತಾನೆ.
ಅಲ್ಲಪ್ಪ, ಈ ಊರಲ್ಲಿ ನಾವು ಪುಷ್ಪಂಗೆ ಒಂದು ಹುಡುಗನ್ ನೋಡಕ್ ಬಂದಿದ್ದೀವಿ ಅಂತ ಗೊತ್ತಿದ್ರು ಯಾವ ಹುಡುಗ ಅಂತಾನು ಕೇಳಲೇ ಇಲ್ಲ. ಮದ್ವೆ ಫಿಕ್ಸ್ ಆಗಿದ್ರೆ ನೀವೇ ಹೇಳ್ತಿದ್ರಲ್ವಾ? ಆಗಿದ್ರೆ ಏನಪ್ಪ, ಆಗ ಹೋಯ್ತು. ಏನು ಮದ್ವೆ ಫಿಕ್ಸ್ ಆಯ್ತಾ? ಯಾರು ಹುಡುಗ?
ಪುಷ್ಪ ಜಯಮ್ಮನ್ ಮಗನೇ ಒಪ್ಕೊಂಡ್ಲಂತೆ ಕಣ, ಅದಕ್ಕೆ ಆ ಹುಡುಗನ್ ಜೊತೆನೆ ಮದ್ವೆ ಫಿಕ್ಸ್ ಮಾಡ್ಕೊಂಡು ಬಂದಿದ್ದಾರೆ.
ಪುಷ್ಪ ಅವರೇ, ಬರೀ ಪುಸ್ತಕದ ಹುಳು ಆದ್ರೆ ಏನು ಪ್ರಯೋಜನ ಇಲ್ಲ, ಸ್ವಲ್ಪ ಪ್ರಪಂಚದ ಜ್ಞಾನನೂ ತಿಳ್ಕೋಬೇಕು.
ನಾನೇನ್ ಮಾಡ್ದೆ?
ಏನ್ ಮಾಡಿದ್ರ? ಅಲ್ಲ, ಒಂದು ಡಿಗ್ರಿನಾದ್ರೂ ಮುಗಿಸಿ ಮದ್ವೆ ಮಾಡ್ಕೋಬೇಕು ಅಂತ ನಿಮಗೆ ಅನ್ನಿಸ್ಲಿಲ್ಲ?
ಅವ್ರು ಓದಿಸ್ತಾರಂತೆ ಬಿಡೋ, ನಿನಗೆ ಯಾಕೆ ಟೆನ್ಷನು?
ಓದಿಸ್ತಾನೆ. ಅವನ ಮುಖ ನೋಡಿದ್ರೆ ಗೊತ್ತಾಗಲ್ವಾ ಓದಿಸ್ತಾನೋ ಇಲ್ವೋ ಅಂತ?
ನನಗೆ ಅವ್ರು ನನ್ನ ಓದಿಸ್ತಾರೆ ಅಂತ ತುಂಬಾನೇ ನಂಬಿಕೆ ಇದೆ.
ಹೌದಾ? ಅದ್ ಹೇಗೆ ಹೇಳ್ತೀರಾ?
ಹೇಗೆ ಅಂದ್ರೆ, ನಾನು ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ಅವರು ನನ್ನ ತುಂಬಾ ಪ್ರೀತಿ ಮಾಡ್ತಿದ್ದಾರೆ. ಅವರೇ ನನ್ನ ಬಾಳಿನ ಕಿರಣ ಅಲ್ವಾ? ಅದಕ್ಕೆ ಪುಷ್ಪ ಇಷ್ಟೆಲ್ಲ ಹೇಳಿದ್ರು ಕಿರಣ್ಗೆ ಅರ್ಥನೇ ಆಗಲ್ಲ. ಅವನಿಗೆ ಪುಷ್ಪ ಆ ಬೇರೆ ಹುಡುಗನ ಮದ್ವೆ ಮಾಡ್ಕೊಳ್ತಾ ಇದ್ದಾಳಲ್ಲ ಅನ್ನೋ ಕೋಪನೇ ಜಾಸ್ತಿ ಇರುತ್ತೆ.
ಸರಿ ಬಿಡಿ, ನಿಮ್ಗಿಷ್ಟ ಆದ್ರೆ ನಾನೇನು ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ.
ಅಲ್ಲ ಕಣೋ, ಅವಳೇ ಹುಡುಗನ ಒಪ್ಕೊಂಡಿದ್ದಾಳೆ, ನೀನ್ ಯಾಕೆ ಇಷ್ಟು ಕೋಪ ಮಾಡ್ಕೊಳ್ತಿದ್ಯಾ?
ಏನೂ ಇಲ್ಲ ಬಿಡು.
ಎಲ್ರೂ ಇಷ್ಟೆಲ್ಲ ಮಾತಾಡ್ತಿದ್ರು ಸುಶೀಲಾ ತನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಸುಮ್ಮನೆ ಕೂತಿರ್ತಾಳೆ. ಮನ್ಸೊಳಗೆ ಪಂಕಜನ ಬೈಕೋತಾ ಇರ್ತಾಳೆ.
ಹುಡುಗ ಅಂತೂ ನಮಗೆ ತುಂಬಾನೇ ಇಷ್ಟ ಆದ್ನಪ್ಪ. ಅಮ್ಮ, ನಾನೊಂದು ಸ್ವಲ್ಪ ಆಚೆ ಹೋಗಿ ಬರ್ತೀನಿ.
ಯಾಕೋ ಇವರೆಲ್ಲ ಬಂದಿದ್ದಾರೆ, ಇವ್ರನ್ನ ಮಾತಾಡ್ಸೋದ್ ಬಿಟ್ಟು ಏನೋ ಆಚೆ ಹೋಗಿ ಬರ್ತೀನಿ ಅಂತ ಹೇಳ್ತಿದ್ಯಾ?
ಮಾತಾಡಕ್ಕೆ ಇನ್ನೇ ನಮ್ಮ ಉಳಿದಿದೆ, ಎಲ್ಲ ಮಾತು ಇವರೇ ಅವ್ರ ಮನೇಲಿ ಆಡ್ಕೊಂಡ್ ಬಂದಿದ್ದಾರಲ್ಲ.
<laughs>
ಯಾಕೆ ಯಾಕೆ ನಗ್ತಾ ಇದ್ದೀರಾ?
ಅಲ್ಲ ಕಣೋ, ಹುಡುಗನ ಹೆಸರೇನು ಅಂತ ಪುಷ್ಪ ಬಾಯಲ್ಲಿ ಕೇಳಿದ್ಮೇಲೂ ನೀನ್ ಈ ರೀತಿ ಆಡ್ತಿದ್ಯಲ್ಲ.
ಅವ್ರ ಬಾಯಲ್ಲಿ ಏನು ಕೇಳೋದು, ಹುಡುಗನ ಹೆಸರೇನು ಅಂತ ನನಗೆ ಗೊತ್ತಿಲ್ವಾ?
ಹಾಗಾದ್ರೆ ಹೇಳು ನೋಡೋಣ.
ಸುರೇಶ. ಪಂಕಜ್ ಅವರೇ, ಪಾಪ ಯಾಕೆ ನಿಮ್ಮ ಹುಡುಗನ್ ಅಷ್ಟೊಂದು ಆಟಾಡಿಸ್ತಿದ್ದೀರಾ?
ಯಾಕೆ ಅಂದ್ರೆ ಅವನ ಬಾಯಲ್ಲಿ ಸತ್ಯ ಹೇಳ್ಸೋಣ ಅಂತ ಪರದಾಡ್ತಿದ್ದೀನಿ, ಆದ್ರೂ ಅವನು ಸತ್ಯನೇ ಬಾಯ್ ಬಿಡ್ತಿಲ್ಲ ನೋಡಿ.
ಅಂದ್ರೆ ನಿನ್ನ ಮಾತಿನ ಅರ್ಥ ಏನಮ್ಮ?
ಅಲ್ಲ ಕಣೋ, ಪುಷ್ಪ ಸುರೇಶನ್ ಮದ್ವೆ ಆದ್ರೆ ನಿನಗೇನೋ ಪ್ರಾಬ್ಲಮ್ಮು? ಅವಳನ್ನ ಯಾಕೆ ಬೈತಾ ಇದೆಯಾ?
ಅದು ಹಾಗಲ್ಲಮ್ಮ, ಇವ್ರು ನೋಡೋಕ್ಕೆ ಅವನಿಗಿಂತ ತುಂಬ ಸುಂದರವಾಗಿದ್ದಾರೆ, ಓದಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಈಗ ಎಲ್ಲನೂ ಬಿಟ್ಟು ಅವನನ್ನ ಮದುವೆ ಮಾಡ್ಕೊಳ್ತಾರಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ಸಾರಿ ಪುಷ್ಪ ಅವರೇ, ನಾನು ನಿಮ್ಮ ಮೇಲೆ ರೇಗಿದ್ದಕ್ಕೆ.
ಇರ್ಲಿ ಬಿಡಿ, ನಾನು ಅವಾಗ್ಲೇ ಹೇಳಿಲ್ವಾ ಅವರು ನನ್ನ ಬಾಳಿನ ಕಿರಣ ಅಂತ.
ಎಷ್ಟು ಹೇಳಿದ್ರು ನಿಮಗೆ ಅರ್ಥನೇ ಆಗ್ತಿಲ್ಲ ಅಂದಮೇಲೆ ನಾನೇ ಹೇಳ್ಬಿಡ್ತೀನಿ ನೋಡಿ. ನನ್ನ ಮಗಳು ಮದುವೆ ಮಾಡ್ಕೊಳ್ತಾ ಇರೋದು ಜಯಮ್ಮನ ಮಗ ಸುರೇಶನ್ ಅಲ್ಲ, ಪಂಕಜ ಅವ್ರ ಮಗ ಕಿರಣ್ಣ.
ಈ ಮಾತು ಕೇಳಿದ ತಕ್ಷಣ ಕಿರಣ್ಗೆ ತುಂಬಾನೇ ಖುಷಿ ಆಗುತ್ತೆ.
ಅಂದ್ರೆ ಅಂದ್ರೆ ನೀವು ಇಷ್ಟೊತ್ತೆಲ್ಲ ಮಾತಾಡಿದ್ದು?
ಸುಮ್ಮನೆ ನಿನಗೆ ನಾವೆಲ್ಲ ಸೇರಿ ಲಾಸ್ಟಲ್ಲಿ ಸರ್ಪ್ರೈಸ್ ಕೊಡೋಣ ಅಂತ ಈ ರೀತಿ ಎಲ್ಲ ಮಾತಾಡಿದ್ವಿ ಅಷ್ಟೇ. ಅಲ್ಲ ಕಣೋ, ಅವಾಗಿಂದ ಪುಷ್ಪ ಹೇಳ್ತಾನೆ ಇದ್ದಾಳೆ ಅವರು ನನ್ನ ಬಾಳಿನ ಕಿರಣ ಅಂತ. ನೀನ್ ನೋಡಿದ್ರೆ ಟ್ಯೂಬ್ ಲೈಟ್ ಬಿಡು. ಈಗ್ಲಾದ್ರೂ ಗೊತ್ತಾಯ್ತಾ ನಿನ್ ಮಗ ಟ್ಯೂಬ್ ಲೈಟ್ ಅಂತ? ಅದಕ್ಕೆ ನಾನು ಅವನಿಗೆ ತಕ್ಷಣ ಎಲ್ಲ ವಿಷಯನೂ ಹೇಳೋದು. ಓಹೋ, ಸಾಕ್ ಸುಮ್ಮನಿರೆ. ಅಣ್ಣ, ಅತ್ತಿಗೆ ಎಲ್ರ ಮುಂದೆನೂ ನೀನೇ ಅವ್ರ ಬಾಳಿನ ಕಿರಣ ಅಂತ ಹೇಳಿದರೆ ನೀನು ಏನಾದ್ರೂ ಸ್ಪೆಷಲ್ ಆಗಿ ಅತ್ತಿಗೆಗೆ ಹೇಳೋಣ.
ಪುಷ್ಪ ಅಂದ್ರೆ ಅರ್ಥ ಹೂವು. ನನಗೆ ಮಲ್ಲಿಗೆ ಹೂವು ಅಂದ್ರೆ ತುಂಬ ಇಷ್ಟ. ಹಾಗಾಗಿ ಪುಷ್ಪ ಅವರು ನನ್ನ ಮನದ ಮಲ್ಲಿಗೆ.
ಇದನ್ ಕೇಳಿ ಪುಷ್ಪಂಗೆ ತುಂಬಾನೇ ಖುಷಿ ಆಗುತ್ತೆ. ಸುಶೀಲಾ, ಯಾಕೆ ಆವಾಗ್ಲಿಂದ ಒಂದು ಮಾತು ಆಡದೆ ಸುಮ್ಮನೆ ಕೂತಿದ್ಯಾ? ಏನಿಲ್ಲ ಪಂಕಜ, ನೀವೇನೋ ಮಾತಾಡ್ತಿದ್ರಲ್ಲ, ಅದಕ್ಕೆ ಸುಮ್ಮನೆ ಕೇಳಿಸ್ಕೊತಾ ಕುತ್ಕೊಂಡೆ.
ಅಂತೂ ನನ್ನ ಮಗಳಿಗೆ ಒಳ್ಳೆ ಸಂಬಂಧನೇ ಸಿಕ್ತು. ನನಗಂತೂ ಭಾರಿ ಖುಷಿ ಇದೆ.
ಅಯ್ಯೋ, ನಾವು ನಾವೇ ಮಾತಾಡ್ತಿದ್ರೆ ಹೇಗೆ? ಪಾಪ ಹುಡುಗ ಹುಡುಗಿನೂ ಮಾತಾಡ್ಕೊಳ್ಳಿ. ಇಷ್ಟು ದಿನ ಇಬ್ರು ಮನ್ಸಲ್ಲೇ ತಮ್ಮ ಪ್ರೀತಿನ ಇಟ್ಕೊಂಡು ಒದ್ದಾಡ್ತಿದ್ರು. ಈಗ್ಲಾದ್ರೂ ಅವರಿಬ್ರಿಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡೋಣ. ಹೌದೌದು. ಕಿರಣ್, ಪುಷ್ಪನ್ ಕರ್ಕೊಂಡು ಹೋಗು, ನೀವಿಬ್ರು ಸ್ವಲ್ಪ ಪ್ರೈವೇಟ್ ಆಗಿ ಮಾತಾಡ್ಕೊಳ್ಳಿ.
<laughs> ಸರಿ ಅಮ್ಮ, ಬನ್ನಿ ಪುಷ್ಪ ಅವರೇ. ಪುಷ್ಪ ಅವರೇ, ನಿಮಗೊಂದು ವಿಷಯ ಗೊತ್ತಾ? ನೀವು ಆಗಾಗ ನನ್ನ ಕನ್ಸಲ್ಲಿ ಬರ್ತಾಯಿದ್ರಿ. ನಿಮ್ಮನ್ನೇ ಮದುವೆ ಆಗಿರೋ ಥರ ನಾನು ಎಷ್ಟು ಸತಿ ಕನ್ಸ್ಕೊಂಡಿದ್ದೀನಿ ಗೊತ್ತಾ? ಆದರೆ ಎದ್ದ ತಕ್ಷಣ ಅಯ್ಯೋ ಕನ್ಸ ಅನ್ಸೋದು. ಆದರೆ ಈಗ ಅನ್ನಿಸ್ತಾ ಇದೆ, ಪದೇ ಪದೇ ಆ ಕನ್ಸು ನನಗೆ ಯಾಕೆ ಬೀಳ್ತಿತ್ತು ಅಂತ.
<laughs> ನಾನು ಅಷ್ಟೇ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೆ. ಆದ್ರೆ ನಮ್ಮ ತಂದೆ ಮುಂದೆ ಇದನ್ನೆಲ್ಲ ಹೇಗೆ ಹೇಳೋದು ಅಂತ ಸುಮ್ಮನೆ ಇದ್ದೆ.
ಹೇಗೋ ನಾವಿಬ್ರು ಅನ್ಕೊಂಡಂಗೆ ಆಯ್ತಲ್ಲ, ಅಷ್ಟೇ ಸಾಕು.
ನಿಜವಾಗ್ಲೂ ನಿಮ್ಮಂಥ ಹುಡುಗ ನನ್ನ ಬಾಳ್ನಲ್ಲಿ ಬರ್ತಿರೋದು ನನಗೆ ತುಂಬಾನೇ ಖುಷಿ ಇದೆ ಕಿರಣ್. ನಿಜ ಹೇಳ್ತೀನಿ, ನೀವೇ ನನ್ನ ಬಾಳಿನ ಕಿರಣ.
ನೀನು ಅಷ್ಟೇ ನನ್ನ ಮನದ ಮಲ್ಲಿಗೆ.
ಕೊನೆಗೂ ಪುಷ್ಪ ಕಿರಣ್ ಇಬ್ರು ಒಂದಾಗ್ತಾರೆ. ಮನೆಯವರೆಲ್ಲ ಸೇರಿ ಗ್ರ್ಯಾಂಡ್ ಆಗಿ ಅವರಿಬ್ರು ಮದುವೆ ಮಾಡ್ತಾರೆ. ನೋಡಿದಲ್ವಾ ಫ್ರೆಂಡ್ಸ್, ಇಂದಿಗೆ ಮನದ ಮಲ್ಲಿಗೆ ಧಾರಾವಾಹಿ ಮುಕ್ತಾಯಗೊಂಡಿದೆ. ಈ ಧಾರಾವಾಹಿ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ, ಸಾವಿತ್ರಿ ರವಿಶಂಕರ್ ಅನ್ನೋರು ಕಮೆಂಟ್ ಮಾಡಿದ್ರು ನಮಗೂ ಹಾಯ್ ಹೇಳಿ ಅಂತ. ಹಾಯ್ ಸಾವಿತ್ರಿ ಅವರೇ, ಹೇಗಿದ್ದೀರಾ? ನಿಮ್ಮ ಸಪೋರ್ಟ್ ಸದಾ ಕಾಲ ಹೀಗೆ ಇರಲಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಇಂದಿಗೆ ಮನದ ಮಲ್ಲಿಗೆ ಧಾರಾವಾಹಿ ಮುಕ್ತಾಯಗೊಂಡಿದೆ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. Bye friends.